ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ನಮೋ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ಆದಿಶಕ್ತಿ, ನಿನಗೆ ಮಂಗಳವಾಗಲಿ.
ದೇವಾ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಅಂದವಾದ ಆದಿಶಕ್ತಿಯ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇಕೆ ಆದಿಶಕ್ತಿಯು ವಾಸ ಮಾಡಬೇಕು? ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ಸೃಷ್ಟಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ದೇವ.
ಆದಿಶಕ್ತಿ, ಹತ್ತ ನೋಡು, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಹಾಸಾಲೋಕದ ಹಂಡವು ಜನಿಸಿತು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು.
ಅದು ನಿಶ್ಚಯವೇ ದೇವಾ?
ನಿಶ್ಚಯವಲ್ಲದೆ ನಿಜವಲ್ಲವೇ?
<laughs> ನೆಲವೇರಿ ಬಾ ನಲಿದಡು ಬಾ ಇನಿಯನೆ ಮನದೊಳು ಘಲು ಘಲು ಎನ್ನುತ್ತ, ಇನಿಯನೆ ಮನದೊಳು ಘಲು ಘಲು ಎನ್ನುತ್ತ, ನಲವೇರಿ ಬಾ ನಲಿದಾಡು ಬಾ, ಇನಿಯನೆ ಮನದೊಳು ಘಲು ಘಲು ಎನ್ನುತ್ತ, ಇನಿಯನೆ ಮನದೊಳು ಘಲು ಘಲು ಎನ್ನುತ್ತ, ನಲವೇರಿ ಬಾ. ಅನುಪಮ ರೂಪದಿ ಮನದೊಳು ನೆಲೆಸಿ, ಆ ಅನುಪಮ ರೂಪದಿ ಮನದೊಳು ನೆಲೆಸಿ, ಇನಿಯನೆ ನಮಿಸುವೆ ಕರುಣಿಸು ಕೃಪೆಯು, ಇನಿಯನೆ ನಮಿಸುವೆ ಕರುಣಿಸು ಕೃಪೆಯಂ, ತರುಣಿಯ ಮನದೊಳು ಘಲು ಘಲು ಎನ್ನುತ್ತ, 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 ನಲವೇರಿ ಬಾ ನಲಿದಾಡು ಬಾ, ಇನಿಯನೆ ಮನದೊಳು ಘಲು ಘಲು ಎನ್ನುತ್ತ, ಇನಿಯನೆ ಮನದೊಳು ಘಲು ಘಲು ಎನ್ನುತ್ತ, ನಲವೇರಿ ಬಾ.
ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಆ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಮಣಿಯುತ ದಾನದಿ ಎನಗಾಗಿ ಕುಳಿತೆ.
ಸ್ವಾಮಿ
ಮಣಿಯುತ ಧ್ಯಾನಿಸಿ ಎನಗಾಗಿ ಕುಳಿತೆ, ತಳೆಯುತೆ ಭುವನವ ಗಲು ಗಲು ಎನ್ನುತೆ, ತಳೆಯುತೆ ಭುವನವ ಗಲು ಗಲು ಎನ್ನುತೆ, ತಳೆಯುತೆ ಭುವನವ ಗಲು ಗಲು ಎನ್ನುತೆ,
ಆಹಾ ಆಹಾ
ತಳೆಯುತೆ ಭುವನವ ಗಲು ಗಲು ಎನ್ನುತೆ, ತಳೆಯುತೆ ಭುವನವ ಗಲು ಗಲು ಎನ್ನುತೆ, ಕಳೆಯುತೆ ಭುವನವ ಗಲು ಗಲು ಎನ್ನುತೆ, ಕಳೆಯುತೆ ಭುವನವ ಗಲು ಗಲು ಎನ್ನುತೆ.
ಆಹಾ
ಲವೇರಿ ಬಾ ನಲಿದಾಡು ಬಾ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ ನಲವೇರಿ ಬಾ.
ಆಹಾ
ಶಕ್ತಿಯು ನೀನು ಈಸನು ನಾನು, ಆ ಶಕ್ತಿಯು ನೀನು ಈಸನು ನಾನು, ಸಕಲ ಕಲಾಚರ ಜೀವಿಯಗಳಿಗೆ,
ಆಹಾ ಸ್ವಾಮಿ
ಸಕಲ ಕಲಾಚರ ಜೀವಿಯಗಳಿಗೆ ಅಂದ ಚಂದದಿಂದ ಬಂದು ಸರಸ ಆಡು ಪ್ರಿಯೇ, ಅಂದ ಚಂದದಿಂದ ಬಂದು ಸರಸ ಆಡು ಪ್ರಿಯೇ, ಅಂದ ಚಂದದಿಂದ ಬಂದು ಸರಸ ಆಡು ಪ್ರಿಯೇ, ಅಂದ ಚಂದದಿಂದ ಬಂದು ಸರಸ ಹಾಡು ಪ್ರಿಯೇ.
ಆಹಾ
ನಲವೇರಿ ಬಾ ನಲಿದಾಡು ಬಾ, ಇನಿಯನ ಮನದೊಳು ಗಲು ಗಲು ಎನ್ನುತೆ, ಇನಿಯನ ಮನದೊಳು ಗಲು ಗಲು ಎನ್ನುತೆ ನಲವೇರಿ ಬಾ.
ಆಹಾ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೂರಿದೆ?
ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು.
ಆಹಾ, ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ.
ನೆರೆಯಬೇಕಾದರೆ
ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನ ಇಷ್ಟದಂತೆ ನಡೆದುಕೊಳ್ಳಬೇಕು.
ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು.
ನೆನಸು, ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು.
ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ
ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಿ
ತಿರುಗಲೇ ಕಿನ್ನು ಬಾ ತರುಣಿ ಮರಳಿ.
ಮರುಗಲೇಕೆನ್ನು ನಿಂತಿರ್ಪ ಶೃಂಗಾರ ಹರನೇ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ. ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ, ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ, ಮುಗುಳು ನಗೆಯ ರಾಜರಾಜೇಶ್ವರ. ಮುಗುಳು ನಗೆಯ ರಾಜರಾಜೇಶ್ವರ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ.
ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ.
ಆಹಾ ಆಹಾ
ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ. ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ.
ಆಹಾ
ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ. ಪ್ರಣಯ ಗೀತ ರಾಜ ರಾಜೇಶ್ವರಿ. ಆ ಪ್ರಣಯ ಗೀತ ರಾಜ ರಾಜೇಶ್ವರಿ.
ಆ
ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ.
ಚೆಲುವೆ ಜಗವು ನಲಿವೆ ಒಲವು ಚೆಲುವ ನಸು ನಗೆ. ಸ್ವಾಮಿ,
ಪ್ರಿಯೆ,
ಚೆಲುವೆ ಜಗವು ನಲಿವೆ ಒಲವು ಚೆಲುವೆ ನಸುನಗೆ ಬಯಲ ಜ್ಯೋತಿ ನಯನ ಕಾಂತಿ ಕಾರಣೆ. ಆ ಸ್ವಾಮಿ,
ಪ್ರಿಯೆ,
ಬಯಲ ಜ್ಯೋತಿ ನಯನ ಕಾಂತಿ ಕಾರಣೆ, ಆ ಆಕಾರದಾಕಾರ ಓಂಕಾರನೆ ಮಾಯಾ ಮೋಹಾರೂಪನೆ.
ಹೊಳೆವ ಕಾಂತಿ ಚೆಲುವು ಜಗವು ಕಳೆದ ಕಾಂತಿಯ, ಒಳವ ಕಾಂತಿ ಚೆಲುವು ಜಗವು ಕಳೆದ ಕಾಂತಿಯ, ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ, ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ, ಆಕಾರದಾಕಾರ ಹೋಂಕಾರಿಣಿ, ಮಾಯಾ ಮೋಹ ರೂಪಿಣಿ,
ಆ ಮಾಯಾ ಮೋಹಾರೂಪನೆ
ಮಾಯಾ ಮೋಹ ರೂಪಿಣಿ, ರೂಪಿಣಿ ರೂಪಿಣಿ.
ರೂಪನೆ ರೂಪನೆ. ಆಹಾ,
ನೀ ನೋಡು ದೇವಿ, ಶಿವಸತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ?
ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಿದ ಘನತೆಗಳನ್ನು ಸರಿಪಡಿಸುವ ಬ್ರಹ್ಮರುಗಳಾರು ದೇವ?
ಅವರೇ ನನ್ನ ಮಾನಸ ಬ್ರಹ್ಮರಿಂದ ಕಲವೆತ್ತಿ ರೂಪಾಕಾರವಾದ ನವಬ್ರಹ್ಮರ್ಷಿಗಳು.
ಆಹಾ,
ಅವರಿಂದು ನನ್ನ ಪಂಚಾಕ್ಷರ್ಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು.
ಅವರೆಲ್ಲಿ ಅವರೆಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ?
ಅತ್ತ ನೋಡು ದೇವಿ, ನನ್ನ ಸತ್ವ ರಾಜಸ ತಮೋಗುಣಗಳ ಆಕಾರ ಮೂರು ಒಂಬತ್ತಾಗಿ ರಾರಾಜಿಸುತ್ತಿರುವರ ಆ ನವಬ್ರಹ್ಮ ಋಷಿಗಳು.
ಸ್ವಾಮಿ, ನೋಡಿದನು ಪರಮಾತ್ಮ, ಆ ದಿವ್ಯ ಋಷಿಗಳ ದಿವ್ಯ ತೇಜಸ್ಸು ನನ್ನ ಕಣ್ಣೋಟವನ್ನೇ ಹಿಂದಕ್ಕೆ ಸೆಳೆದಂತಾಯಿತು. ಪ್ರಾಣೇಶ್ವರ, ಅವರಾರು? ಆ ಬ್ರಹ್ಮರುಗಳ ಬಗ್ಗೆ ನನಗೆ ತಿಳಿ ಹೇಳುವಿರಾ?
ಏಳುವೆನು. ಆ ಕುಮದ ಪೀಠದ ಮೇಲೆ ನೀಲಾಂಬರವನ್ನು ಹುಟ್ಟು ನಂದನವನದ ನೀಲ ಆಸ್ತಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿ, ನಾರದ, ವಸಿಷ್ಠರುಗಳು.
ಸ್ವಾಮಿ, ಅವರಾರು? ಅಲ್ಲಿ ರತ್ನಾಂಬರವನ್ನು ಧರಿಸಿ ರತ್ನಪೀಠದ ಮೇಲೆ ಕುಂಕುಮದ ಕಾಂತಿಯನ್ನೇ ಅಲ್ಲಗಳೆಯುತ್ತಿರುವ ಆ ಬ್ರಹ್ಮರುಗಳಾರು ದೇವ?
ಅವರೇ ನನ್ನ ಪವಿತ್ರ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗಿಯ ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು.
ಆಹಾ ಸ್ವಾಮಿ, ಆ ಪಕ್ಕದಲ್ಲಿ ಪಟ್ಟಮಡಿಯನ್ನುಟ್ಟು ಪರಾಗಪೀಠದ ಮೇಲೆ ಪಾದರಿಯ ಪ್ರಕಾಶವನ್ನೇ ಪಳೆಯುತ್ತಿರುವ ಆ ಪರಮದೇವರ್ಗಳಾರು ದೇವ?
ಆ ದೇವಬ್ರಹ್ಮರುಗಳೇ ಆಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು ರಾಜೇಶ್ವರಿ.
ಸ್ವಾಮಿ.
ಅಲ್ಲದೆ ಹತ್ತ ನೋಡು, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ಸೋಣಿತಾಂಬರವನ್ನು ಧರಿಸಿ ದಂತಪೀಠದ ಮೇಲೆ ದುದ್ಗಾಂಬೂದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಸಮಂತಕ ಮೈಬಣ್ಣವನ್ನು ಸೆಳೆಯುತ್ತಿರುವ ಆ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು.
ಆಹಾ, ಹಾಗಾದರೆ ಈ ಜಗತ್ತಿನಲ್ಲಿ ಅವರವರ ಧರ್ಮಗಳನ್ನು ಪರೀಕ್ಷಿಸುವುದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿರುವಿರಿ ದೇವಾ?
ಅವರು ಮುಂದಿನ ನಿನ್ನ ಛಾಯಾಶಕ್ತಿಗಳು.
ಆಹಾ,
ಬೆಲವೆಣ್ಣಂ ಪಡನಿಂ ಚೆಲುಪೆಣ್ಣ ಹಿಡಿಮಿಡಿದು ಕೆಲುಕೇಸ ಮಿಡಿತಾಗೆ ಮುದ್ರಿಕೆ ನಡುಬಳಕೆ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆನಿಂ ಹಾದಿಸಕ್ತಿ.
ಆ ಚೆಲುವೆ ನಿಮಗೆ ತಾಂ ಶಿವ ನಿಸರ್ಗಿದು ಚೆಂದಿಲ್ಲ ಪೆರಿಪೆಣ್ಣಂ.
ಚಂದ ಚಂದದ ಪೆಣ್ಣಂ ನೋಡೆ ಹಂದ ಹಂದದ ಕಲೆ ಪುಟ್ಟುಗುಂ.
ಶಿವ ಕಲೆಗೆಂದ ಶಿರಭಾಗವೇ ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಡದಿಂ. ಮಾಯಾ ಮಾಯಾ,
ಶಿವಸತಿಯರಿಗೆ ನಮಸ್ಕರಿಸುವೆನು.
ಆಶೀರ್ವದಿಸುವೆನು ಮಾಯಾ.
ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗತ್ತಿನ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನೀಗಲೇ ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಆದ್ದರಿಂದ ಅವನು ಜಯಶೀಲನಾದರೆ ಅವನಿಗೆ ಬೇಕಾದ ವರವನ್ನು ಕೊಡುವೆನು. ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಳಸಾಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ಆದಿಶಕ್ತಿ ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಜಗತ್ತನ್ನು?
ಸ್ವಾಮಿ, ನೋಡಿದೆನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾ ಭವನವಾಯಿತು.
ಆ ಭುವನ ಭವನದಲ್ಲಿ ನಲಿದಾಡು.
ಆಡುವೆನು ದೇವ, ಶಿವನನ್ನ ಕೂಡಿ ನಲಿದಾಡುವೆನು.
ಓಂಕಾರದಲ್ಲಿ ಕಲೆತು ನೀ ನನಗೆ ಪ್ರಿಯವಾದೆ,
ಆಹಾ, ಝೇಂಕಾರದಲ್ಲಿ ಕಲೆತು ನಾನಿನ್ನಲಿ ಒಂದಾದೆ,
ಅನುರಾಗದಿ ಒಂದಾಗುವ ಈ ಗಿರಿಯ ಒಡಲೊಳಗೆ,
ಆನಂದದಿ ನಲಿದಾಡುವ ಈ ಸೃಷ್ಟಿಯ ಮಡಿಲಿನಲಿ,
ಕಾರದಲ್ಲಿ ಕಲೆತು ನೀ ನನಗೆ ಪ್ರಿಯವಾದೆ, ಶ್ರೀಕಾರದಲ್ಲಿ ಬೆರೆತು ನೀ ನನ್ನಲ್ಲಿ ಒಂದಾದೆ.
ಸ್ವಾಮಿ,
ಅನುರಾಗದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ, ಆನಂದದಿ ನಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ.
ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಶಿವ ನೀನೇ ಕಾಣುವೆ. ಅನುರಾಗದಿ ನಲಿದಾಡುವ ಈ ಗಿರಿಯ ಮಡಿಲಿನಲಿ, ಆನಂದದಿ ಒಂದಾಗುವ ಈ ಸೃಷ್ಟಿಯ ಮಡಿಲಿನಲಿ.
ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನ ಬಿಡಲಾಗಲಿಲ್ಲ.
ಆಹಾ
ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನ ಬಿಡಲಾಗಲಿಲ್ಲ.
ಆಹಾ
ಅರ್ಧನಾರೀಶ್ವರನಾದೆ ಸಂಕರಿಯ ನಿನ್ನ ಧರಿಸಿ, ನಾನು ಪ್ರೇಮ ಸಂಕರನಾದೆ ಸಂಕರಿಯ ನಿನ್ನ ವರಿಸಿ.
ಆಹಾ
ಅರ್ಧನಾರೀಶ್ವರನಾದೆ ಸಂಕರಿಯ ನಿನ್ನ ಧರಿಸಿ, ನಾನು ಪ್ರೇಮ ಸಂಕರನಾದೆ ಸಂಕರಿಯ ನಿನ್ನ ವರಿಸಿ. ರಾಗಿಣಿಯೇ ಸಹಚಾರಿಣಿಯೇ ಲಾವಣಿಯೇ ಶಿವರಂಜಿನಿಯೇ, ನಿಧಿಯೇ ಮನ ನಿಧಿಯೇ ಶಿವಶಂಕರನ ಸಖಿಯೇ. ನಿಧಿಯೇ ಮನ ನಿಧಿಯೇ ಶಿವಶಂಕರನ ಸಖಿಯೇ.
ನನ್ನ ಮಾನಸ
ಓಂಕಾರದಲ್ಲಿ ಕಲೆತು ನೀ ನನಗೆ ಪ್ರಿಯವಾದೆ, ಶ್ರೀಕಾರದಲ್ಲಿ ಬೆರೆತು ನೀ ನನ್ನಲ್ಲಿ ಒಂದಾದೆ.
ಆಹಾ
ಅನುರಾಗದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ, ಆನಂದದಿ ನಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ.
ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಶಿವ ನೀನೇ ಕಾಣುವೆ.
ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲಿನಲಿ, ಅನುರಾಗದೆ ಒಂದಾಗುವ ಈ ಸೃಷ್ಟಿಯ ಮಡಿಲಿನಲಿ.
ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ.
ಆಹಾ ಸ್ವಾಮಿ
ಪ್ರಿಯೆ, ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ.
ಆಹಾ
ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ, ನನ್ನ ನಿರಾಕಾರವ ತೊರೆದು ಶಿವರೂಪಿಯಾಗಿ ನಿಂದೆ.
ಆಹಾ
ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ, ನನ್ನ ನಿರಾಕಾರವ ತೊರೆದು ಶಿವರೂಪಿಯಾಗಿ.
ಆಹಾ.